ವಿದ್ಯುತ್ ಕೆಲಸಕ್ಕೆ ಹೋಗಿದ್ದ ಕಾರ್ಮಿಕ ವಿದ್ಯುತ್ ಕಾಮಗಾರಿ ಮಾಡುವ ವೇಳೆ ಸಾವು ಬೀಚಗಾನಹಳ್ಳಿ ಮ್ಯಾನ್ ಚಂದ್ರಕುಮಾರ್ ಎನ್ ಕಾರ್ಮಿಕರನ್ನು ಯಾರಿಗೂ ತಿಳಿಯದೆ ಮುಚ್ಚಿ ಹಾಕಿರುವ ಘಟನೆ ಗುಡಿಬಂಡೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಂದಾರ್ಲಹಳ್ಳಿ ಕೆರೆಯಲ್ಲಿ ರವಿಶವವನ್ನು ಹೂತು ಹಾಕಿರುವ ರೀತಿಯಲ್ಲಿ ಪತ್ತೆಯಾಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಮೇಡಿಮಾಕಲಹಳ್ಳಿ ಕ್ರಾಸ್ ಬಳಿಯ ಕೋಳಿ ಫಾರಂ ಬಳಿ ಭಾನುವಾರ ಮತ್ತು ಸೋಮವಾರ ವಿದ್ಯುತ್ ಕಾಮಗಾರಿ ಮಾಡಲು ಬೀಚಗಾನಹಳ್ಳಿಯ ಗ್ರಾಮದ ಲೈನ್ ಮ್ಯಾನ್ ಕಾರ್ಮಿಕ ರವಿ ಮೂವತ್ ವರ್ಷದ ವ್ಯಕ್ತಿಯನ್ನು ಕರೆದುಕೊಂಡು ಹೋಗಿ ಕೆಲಸ ಮಾಡುತ್ತಿದ್ದಾಗ ವಿದ್ಯುತ್ ಹರಿದು ಬಂದಲ್ಲಿ ಕಂಬದಲ್ಲಿ ಸುಟ್ಟು ಸಾವನ್ನಪ್ಪಿದ ವಿಷಯ ಯಾರಿಗೂ ತಿಳಿಸದೆ ಸುಮ್ಮನಾಗಿದ್ದಾನೆ ಕಾರ್ಮಿಕ ರವಿ ಎರಡು ದಿನವಾದರೂ ಮನೆಗೆ ಬಾರದೇ ಇದ್ದಾಗ ರವಿ ಪೋಷಕರು ಬುಧವಾರ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ನಮ್ಮ ಮಗನನ್ನು ನಮಗೆ ಹುಡುಕಿಕೊಡು ಎಂದು ನೋವನ್ನು ವ್ಯಕ್ತಪಡಿಸಿದ್ದಾರೆ తోడుకోకపోతే అని తోడుకుపోద్ది అని చెప్పి ఏడు గంటలకు లేచిపోయినాడు గంటలకి పోయా బిడ్ చేతికి చేసి అంత అడిగింది అందరిని ఆ పిల్లల్ని ఆకాశం గాడి లేచిపోయా తిరిగి వచ్చి ఫోన్ చేస్తే వచ్చా తిరుగు చిరుగా బిడ్లంతా ఎరుకుతున్నాయి

ಕೊಡೋನ್ ಕದ ಗಾಡಿ ಲಂತ ಪೋನ್ ಉಂಟೇಮೋಣಿ ನೇತಾನ ಗಾಡಿ ಪೇಲೆಪ್ಪ ಚಂದ್ರಗಡೆ ತೋಡಿ ಪೇಯ್ನು ಮೂನಾ ಚಂದ್ರಗ್ರಗಡೆ ಪೇಯ್ ಚಪ್ತಾನೆ ಅಲ್ಲಿ ಕಾಲು ಕೊಟ್ಟುಕೊಂಡು ಮಾಪ್ಪಪ್ಪ ಅಂತಲೇವಾ ಇನ್ನು ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವ ವಿಷಯ ತಿಳಿದ ಲೈನ್ ಮ್ಯಾನ್ ಚಂದ್ರಕುಮಾರ್ ಮನೆಯಲ್ಲಿ ಫೋನ್ ಬಿಟ್ಟು ಪರಾರಿಯಾಗಿದ್ದಾನೆ ನಂತರ ಗುಡಿಬಂಡೆ ಪೊಲೀಸ್ ತನಿಖೆ ನಡೆಸಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿ ಲೈನ್ಮ್ಯಾನ್ ಚಂದ್ರಕುಮಾರ್ ನನ್ನು ಪತ್ತೆ ಹಚ್ಚಿದ್ದಾರೆ ಮೃತ ರವಿಯನ್ನು ಗುಡಿಬಂಡೆ ತಾಲೂಕಿನ ಬಂದಾರ್ಲಹಳ್ಳಿ ಕೆರೆಯಲ್ಲಿ ಹಾಕಿರುವುದಾಗಿ ಪೊಲೀಸ್ಗೆ ಮಾಹಿತಿ ನೀಡಿದ್ದಾನೆ ರವಿಗೆ ನನ್ನ ಅತ್ತಿಗೆ ಸೋಮವಾರದಿಂದ ಕಾಣಿಸ್ತಿಲ್ಲ ಬೆಳಗ್ಗೆ ಬರಲಿಲ್ಲ ಅದಕ್ಕೆ ನಾವು ತಿಳ್ಕೊಂಡೆ ಎಲ್ಲರ ಹತ್ರ ಫೋನ್ ಮಾಡಿದ್ವಿ ಫ್ರೆಂಡ್ಸ್ ಹತ್ರ ಆ ಕೆಲಸಕ್ಕೆ ಹೋಗಿದ್ದೆನಂತ ಕೇಳಿದ್ರೆ ಎಲ್ಲೂ ಯಾರು ಹೇಳಿಲ್ಲ ಇಲ್ಲಿ ಚಂದ್ರ ಅಂತೇಳ್ಬಿಟ್ಟು ಅವರು ಕರ್ಕೊಂಡ್ ಹೋದ್ರಂತೆ ಅದೊಂದು ವಿಷಯ ಗೊತ್ತಾಯಿತು ಅವ್ನು ಕೇಳಿದ್ರೆ ಏನು ಹೇಳಿಲ್ಲ ಈ ಥರ ಬಿಟ್ಟು ಹೋದ್ನೆ ನಾನು ಅಂತ ಹೇಳ್ದ ಮತ್ತೆ ಎಲ್ಲ ವಿಚಾರಿಸ್ಕೊಂಡು ಕಂಪ್ಲೇಂಟ್ ಕೊಟ್ಟ ಮೇಲೆ ಇವಾಗ ಅವರೇ ಅನ್ನೋದು ಗೊತ್ತಾಗಿದೆ ನನ್ನ ಮೈನ್ ನಮಗೆ ಬೇಕು ಅನುಮಾನನೇ ಸರ್ ಅವ್ನಿಗೆ ಫಸ್ಟ್ ಹೇಳಿದ್ವಿ ನಮ್ಮ ಇದನ್ನ ಕರ್ಕೊಂಡು ಹೋಗ್ಬೇಡಿ ಅಂತ ಅವಾಗ ಹೋಗಿ ಕರ್ಕೊಂಡು ಹೋಗ್ತಿದ್ದ ಅವನ್ನ ಇವಾಗ ಅವನೇ ಈ ತರ ಮಾಡ್ಬಿಟ್ಟಿದ್ದಾನ ಇಲ್ಲ ಸರ್ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ದ ಕೆಲ್ಸಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಅವನೇ ಹಿಂಗ್ ಮಾಡ್ಬಿಟ್ಟಿದ ಘಟನಾ ಸ್ಥಳಕ್ಕೆ ಗುಡಿಬಂಡೆ ಪೊಲೀಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಆರೋಪಿ ಲೈನ್ ಮ್ಯಾನ್ ಚಂದ್ರಕುಮಾರ್ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ ಜಂಗರಹಳ್ಳಿ ಅಶ್ವಥ್ ಪವರ್ ನ್ಯೂಸ್ ಒನ್ ಚಿಕ್ಕಬಳ್ಳಾಪುರ